ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆಯನ್ನು ಮಾಡ್ತಾ ಇರುವ ಎಲ್ಲ ನನ್ನ ಸಹೋದರ ಸಹೋದರಿ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಯನ್ನು ಅರ್ಪಿಸುತ್ತಾ, ಈ ಡಿಸೆಂಬರ್ ನಿಮಗೆ ಎಲ್ಲ ತಿಳಿದಂತೆ ಯೇಸು ಕ್ರಿಸ್ತನ ಜನ್ಮದಿನವನ್ನು ನಾವು 25ನೇ ತಾರೀಕು ಆಚರಣೆ ಮಾಡ್ತೀವಿ. ಎಲ್ಲರೂ ಈ ತಿಂಗಳು ಕ್ರಿಸ್ಮಸ್ ಅನ್ನ ತುಂಬಾ ಅದ್ದೂರಿಯಾಗಿ ಏನ್ ಮಾಡ್ತೀವಿ, ನಾವು ಮಾಡಲು ಶುರು ಮಾಡ್ತೀವಿ. ಎಲ್ಲರ ಮನೆಯಲ್ಲಿ ಕಾಟೇಜ್ ಮೀಟಿಂಗ್ಸು, ಪ್ರೇಯರ್ಸು, ಕ್ಯಾನ್ವಾಸು ಅವೆಲ್ಲ ಮಾಡ್ತಾ ಇರ್ತೀರಿ. ದೇವ್ರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಕ್ರಿಸ್ಮಸ್ ದಿನದಂದು, ಕ್ರಿಸ್ಮಸ್ ಬರೋಕ್ಕಿಂತ ಮೊದಲೇ ನಾವು ಅನೇಕರಿಗೆ ಈ ಕ್ಯಾನ್ವಾಸ್ ಮುಖಾಂತರ ಏನ್ ಮಾಡ್ತಾ ಇದೀರಿ, ಕ್ರಿಸ್ತನ ಸುವಾರ್ತೆಯನ್ನ ಏನ್ ಮಾಡ್ತಾ ಇದೀರಿ, ಎಲ್ಲ ಪಟ್ಟಣದ ಕಡೆಗೆ ನಾವೇನ್ ಮಾಡ್ತಾ ಇದೀರಿ, ಹಳ್ಳಿಗಳಲ್ಲಾಗಲಿ, ನಗರದಲ್ಲಾಗಲಿ, ಬೀದಿಗಳಲ್ಲಾಗಲಿ ಯೇಸು ಕ್ರಿಸ್ತನ ಸುವಾರ್ತೆಯನ್ನ ಎಲ್ರಿಗೂ ಏನ್ ಮಾಡ್ತಾ ಇದೀರಿ, ನಾವು ಕ್ರೈಸ್ತವರು ತಲುಪಿಸ್ಕೊಂಡು ಬರ್ತಾ ಇದೀವಿ. ಅದಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ತೋತ್ರವಾಗಲಿ. ಮತ್ತೆ ಮಾಡ್ತವ್ರು ಎಲ್ರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಇವತ್ತಿನ ಟಾಪಿಕ್, ಇವತ್ತಿನ ಒಂದು ಚಿಂತನೆ, ನಾವು ವಿಮೋಚನ ಕಂಡ 1ನೇ ಅಧ್ಯಾಯವನ್ನ ನೋಡೋಣ. ಇದು ಕ್ರೈಸ್ತವರಿಗೆ ಎಲ್ಲ ತಿಳಿದಂತೆ ಇದು ಗೊತ್ತಿರೋ ಒಂದು ವಚನ ವಾಕ್ಯವಾಗಿರುತ್ತೆ. ಏನಂದ್ರೆ, ಇಸ್ರಾಯೇಲ್ ಜನ ಐಗುಪ್ತ ದೇಶಕ್ಕೆ ಅಲ್ಲಿ ಏನಾಗ್ತಾರೆ, ಹೋದಾಗ, ವಲಸೆ ಹೋದಾಗ ಯೋಸೇಫನ ನಂತರ ಇಸ್ರಾಯೇಲ್ ಜನರನ್ನು ಯೋಸೇಫನನ್ನು ಅರಿಯದ ಒಬ್ಬ ರಾಜನೇನು ಮಾಡ್ತಾನೆ, ಆಳ್ವಿಕೆಗೆ ಬರ್ತಾನೆ. ಈ ರಾಜ ಆಳ್ವಿಕೆಗೆ ಬಂದಾಗ ಈ ಇಸ್ರಾಯೇಲ್ ಜನರನ್ನ ನೋಡಿ ಏನ್ ಮಾಡ್ತಾನೆ, ಗುಲಾಮಗಿರಿ ಈ ಜನರ ಗುಂಪನ್ನು ನೋಡಿ ಏನ್ ಮಾಡ್ತಾ ಇದಾರೆ ಅವ್ರು, ಯಾವ ತರ ಇವರು ನಮ್ಮ ಜನ ಅಲ್ಲ, ಇವರು ಒಂದು ಬೇರೆ ಜನಾಂಗ ಪ್ರದೇಶದಿಂದ ಬಂದವರು ಅಂತ ಹೇಳಿ ಈ ರಾಜ ಫರೋಹನ್ ಏನ್ ಮಾಡ್ತಾನೆ, ಜನರ ಮೇಲೆ ಏನ್ ಮಾಡ್ತಾನೆ, ಅಧಿಕಾರ ನಡೆಸಲು ಸ್ಟಾರ್ಟ್ ಮಾಡ್ತಾನೆ. ಈ ಅಧಿಕಾರ ಯಾವ ರೀತಿ ಮಾಡಕ್ ಶುರು ಮಾಡ್ತಾನಂದ್ರೆ, ಜನರಿಗೆ ವಿಪರೀತ ಕೆಲಸ ಕೊಡೋದು, ಗುಲಾಮಗಿರಿ ಕೆಲಸ ಮಾಡೋದು, ಜನರು ನೀವು ಗುಲಾಮಗಿರಿಯಾಗಿ ನಮ್ಗೆ ಬದುಕಬೇಕು ಅಂತ ಹೇಳೋದು, ನೀವು ಬೇರೆ ಕಡೆಯಿಂದ ಬಂದಿದ್ದೀರಿ ಅಂತೇಳಿ ನಾನಾ ಹಿಂಸೆ ಈ ಇಸ್ರಾಯೇಲ್ ಜನರು ಕೊಡಕ್ ಶುರು ಮಾಡ್ತಾನೆ. ನಾವು 12ನೇ ಅಧ್ಯಾಯದಲ್ಲಿ ನೋಡೋದಾದ್ರೆ, ಆತನು ಒಂದು 2 ಪಟ್ಟಣವನ್ನ ಕಟ್ಟಲು ಶುರು ಮಾಡಿದಾಗ ಐಗುಪ್ತರು ಅವರನ್ನು ಎಷ್ಟು ಉಪದ್ರವ ಪಡಿಸಿದರೋ ಅವರು ಅತ್ಯಧಿಕವಾಗಿ ಹೆಚ್ಚು ಹರಡಿಕೊಂಡದರಿಂದ ಇಸ್ರಾಯೇಲರ ವಿಷಯವಾಗಿ ಸಹಿಸಲಾರದಷ್ಟು ಬೆದರಿಕೊಳ್ಳುವರಾದಾಗ ಐಗುಪ್ತರು ಇಸ್ರಾಯೇಲ ಕೈಯಿಂದ ಕ್ರೂರವಾಗಿ ಸೇವೆ ಮಾಡಿಸಿಕೊಂಡು ಮಣ್ಣಿನ ಕೆಲಸದಲ್ಲಿಯೂ ಇಟ್ಟಿಗೆಗೆ ಮಾಡುವ ಕೆಲಸದಲ್ಲಿಯೂ ವ್ಯವಸಾಯದಲ್ಲಿಯೂ ಎಲ್ಲಾ ವಿಧವಾದ ಕೆಲಸಗಳಲ್ಲೂ ಕಠಿಣವಾಗಿ ದುಡಿಸಿಕೊಂಡು ಅವರ ಜೀವನವನ್ನು ಬೇಸರಪಡಿಸಿದರು.
ಇವತ್ತು ಈ ಟಾಪಿಕ್ ನಾನು ಈ ಒಂದು ಚಿಂತನೆ ಏನಕ್ಕೆ ಬಂತಂದ್ರೆ, ನನಗೆ ಇವತ್ತು ಅನೇಕ ಕ್ರೈಸ್ತವ ಸಮುದಾಯದಲ್ಲಿ ನಾವು ಅನೇಕರು ಕ್ರೈಸ್ತವ ಕಡೆಗೆ ಏನ್ ಮಾಡ್ತಾ ಇದ್ರಿ, ಬರ್ತಾ ಇದೀವಿ. ಆದ್ರೆ ಎಲ್ಲೋ ಒಂದು ಕಡೆ ನಾನು ಈ ಗಮನವಿಟ್ಟು ನೋಡಿದಾಗ, ಪರಿಶೀಲನೆ ಮಾಡಿದಾಗ ನನಗನ್ಸಿದ್ದು ಬಡವ ಮತ್ತು ಹಿಂದುಳಿದ ಜನಾಂಗ ಹಾಗೂ ದಲಿತ ಜನಾಂಗವಾಗ್ಲಿ ಏನಾಗ್ತದಾರೆ ಅಂದ್ರೆ, ಯಾರೋ ಒಬ್ಬರಿಗೆ ಒಂಥರ ಗುಲಾಮಗಿರಿ ಕೆಲಸವಾಗಿ ಅಧಿಕಾರ ನಿಮ್ಮ ಮೇಲೆ ಯಾರೋ ಒಬ್ರು ಮಾಡ್ತಾರೋ ರೀತಿ ನನಗೆ ಕಾಣಿಸ್ತಾ ಬರ್ತಾ ಇದೆ. ಇವತ್ತು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಆಗ ಫರೋನನು ಇಸ್ರಾಯೇಲ್ ಜನರ ಮೇಲೆ ಏನ್ ಮಾಡಿದ್ನು, ಅಧಿಕಾರವನ್ನು ನಡೆಸಿ ಜನರನ್ನ ಗುಲಾಮಗಿರಿಗೆ ಏನ್ ಮಾಡಿದ್ನು, ನಡೆಸೋನು. ಅವ್ರಿಗೆ ಇಷ್ಟ ಬಂದಂದು ಕೆಲಸ ಕೊಟ್ಟಿ, ಅವ್ರಿಗೆ ನಾನಾ ತೊಂದರೆಗಳು ಕೊಟ್ಟಿ, ಅವರ ಜೀವನವನ್ನ ಏನ್ ಮಾಡಿದ್ನು ಅವನು ಬೇಸರ ಪಡಿಸ್ಬಿಟ್ನು ಅಂತ ನಾವು ಇಲ್ಲಿ ದೇವರ ವಾಕ್ಯವನ್ನ ನೋಡಿದ್ರಿ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೋ ಒಂದು ಸಮುದಾಯಕ್ಕೆಲ್ಲ ಹೇಳ್ತಾರ ನಾನು. ಇವತ್ತು ಈ ಕ್ರೈಸ್ತ ಸಮುದಾಯದಲ್ಲಿ ಅನೇಕರು ಅನೇಕ ಕಡೆಯಿಂದ ನಾವೇನ್ ಮಾಡಿದೀವಿ, ಒಟ್ಟಾಗಿ ಕ್ರಿಸ್ತನ ಕಡೆ ಬಂದಿದ್ದೀವಿ ನಾವು. ದೇವರಿಗೆ ಈ ಗುಲಾಮಗಿರಿ ಅನ್ನೋದು ತುಂಬಾ ಅಸಹ್ಯವಾದ ಪದ್ಧತಿ. ಯೇಸು ಸ್ವಾಮಿಗೆ ಇದು ಸಹಿಸಲಾರದ ಒಂದು ಪದ್ಧತಿ. ಇದನ್ನ ಯೇಸು ಸ್ವಾಮಿ ಇಷ್ಟ ಬೀಳೋದಿಲ್ಲ. ಒಂದು ಮನುಷ್ಯ ಸ್ವತಂತ್ರವನಾಗಬೇಕು, ಜೀವನ ಮಾಡ್ಬೇಕನ್ನೋದೇ, ಪಾಪದಿಂದ ಅವನು ಹೊರಗಡೆ ಬಂದು ಒಂದು ಮನುಷ್ಯ ಸ್ವತಂತ್ರವಾಗಿ ಬದುಕಬೇಕನ್ನೋದೇ ಈ ಬೈಬಲ್ ಚಿಂತೆ, ಯೇಸು ಸ್ವಾಮಿಯ ಚಿಂತೆ. ಆದ್ರೆ ಇವತ್ತು ಫರೋನ ರೀತಿ ಅನೇಕ ಬೋಧಕರು ಎದ್ದೇಳಿದ್ದಾರೆ. ಈ ಮಾತನ್ನ ನಾನು ಹೇಳಿ ಯಾರೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀನಿ ಅಂತಲ್ಲ, ಇಡೀ ಕ್ರೈಸ್ತ ಸಮುದಾಯದವರಿಗೆ, ಅದರಲ್ಲಿ ಕ್ರೈಸ್ತವನ್ನು ನಂಬಿರೋ ಜನರಿಗೆ ನಾನು ಹೇಳಕ್ ಇಷ್ಟ ಬೀಳ್ತಾ ಇದ್ದೀನಿ. ಇವತ್ತು ಅನೇಕ ಮೆಜಾರಿಟಿ ಕ್ರೈಸ್ತವರಾಗ್ತಾ ಇರೋದು ಯಾರಂದ್ರೆ ಹಿಂದುಳಿದ ಜನಾಂಗದವರು ಮತ್ತು ದಲಿತ ಜನಾಂಗದವರು. ಏನ್ ಮಾಡ್ತಾ ಇದೀರಿ, ನಾವು ಕ್ರೈಸ್ತರ ಕಡೆಗೆ ನಾವು ಹೋಗ್ತಾ ಇದೀವಿ. ಈ ಕ್ರೈಸ್ತರ ಕಡೆಗೆ ಹೋದಾಗ ನೀವು ಯಾವ ರೀತಿ ಇದ್ದೀರಾ ಅಂತ ನೀವು ಯೋಚನೆ ಮಾಡಬೇಕು. ನಿಮ್ಮ ಬದುಕನ್ನ ಹಿಂದಕ್ಕೆ ಸ್ವಲ್ಪ ತಿರುಗಿ ಮುಂದಕ್ಕೆ ಬರೋದನ್ನ ನೀವು ಯೋಚನೆ ಮಾಡಬೇಕು. ಇವತ್ತು ಅನೇಕರು ಏನಾಗಿದ್ದಾರೆ ಅಂದ್ರೆ, ಒಬ್ಬರು ನಿಮ್ಮ ಮೇಲೆ ಅಧಿಕಾರವನ್ನ ನಡೆಸ್ತಾ ಇರೋದನ್ನ ನೀವು ಕಣ್ಣಾರೆ ಕಾಣ್ತಾ ಇದ್ದೀರಿ. ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಅರ್ಥ ಆಗುವಂತ ಒಂದು ಸಾಧನೆಯನ್ನ ನಾನು ಮಾಡ್ತಾ ಇದ್ದೀನಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಅನೇಕರು ಏನ್ ಮಾಡ್ತಾ ಇದಾರೆ, ನಿಮ್ಮ ಮೇಲೆ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಇವಾಗ ಈ ರಾಜ ಏನ್ ಮಾಡೋದ್ನು, ಫರೋನನ್ನು ಒಂದು ಎರಡು ಹೊಸದಾದ ಪಟ್ಟಣನ ಕಟ್ಟೋದಕ್ಕೆ ಈ ಇಸ್ರಾಯೇಲ್ ಜನರನ್ನು ಏನ್ ಮಾಡೋದು, ಗುಲಾಮಗಿರಿಯಾಗಿ ಮಾಡ್ಕೊಳಕ್ಕೆ ಮಾಡಿದ್ದಾರೆ. ಇವತ್ತು ಅನೇಕ ಬೋಧಕರಾಗಲಿ, ಅನೇಕ ಲೀಡರ್ಸ್ ಆಗಲಿ, ಇವತ್ತು ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ದಲಿತ ಸಮುದಾಯವನ್ನಾಗಲಿ ಹಿಂದುಳಿದ ವರ್ಗ ಜನಾಂಗಗಳನ್ನ ಏನ್ ಮಾಡ್ತಾ ಇದಾರೆ, ತಗೊಂಡು ಅದರಲ್ಲಿ ಅವ್ರದೇ ಆದ ಒಂದು ಸಾಮ್ರಾಜ್ಯವನ್ನ ಏನ್ ಮಾಡ್ತಾ ಇದಾರೆ, ಕಟ್ಕೊಳಕ್ ಏನಾಗ್ತಾ ಇದಾರೆ, ಬಾಧೆ ಬೀಳ್ತಾ ಇದಾರೆ. ಇದನ್ನ ನಾನು ಹೇಳಲು ನನಗೆ ತುಂಬಾ ಬೇಸರ ಆದ್ರೂ ಜನಕ್ಕೆ ಇದನ್ನ ಹೇಳಿ ಇದನ್ನ ಇದರಿಂದ ಎಚ್ಚೆತ್ತುಕೊಳ್ಬೇಕು ಅಂತ ಹೇಳಿ ನನ್ನ ಒಂದು ಉದ್ದೇಶವಾಗಿದೆ. ಯಾಕಂದ್ರೆ ಇವತ್ತು ಜನ ಸಮುದಾಯದವರು ಅನೇಕ ಬಡತನದಿಂದ ಇದ್ದಾರೆ. ಈ ಬಡತನದಿಂದ ಬರ್ತಾರೋದು ನೋಡಿ, ಅದನ್ನ ಇವರು ಯುಟಿಲೈಸ್ ಮಾಡ್ಕೊಂಡು ಏನ್ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮನ್ನ ಇನ್ನ ಬಡವರನ್ನಾಗಿ ಮಾಡ್ತಾ ಇದಾರೆ. ಇನ್ನ ನಿಮ್ಮನ್ನ ಏನ್ ಮಾಡ್ತಾ ಇದಾರೆ, ನಿಮ್ಮ ಮೇಲೆ ಅಧಿಕಾರವನ್ನ ನಡೆಸಲು ಏನ್ ಮಾಡ್ತಾ ಇದಾರೆ, ಶುರು ಮಾಡಿದ್ದಾರೆ. ಇವಾಗ ನೀವು ನೋಡ್ಬೋದು, ಸೋಮವಾರದಿಂದ ಶನಿವಾರ ತನಕ ಒಂದು ಮನುಷ್ಯ ಕೂಲಿ ಕೆಲಸ ಮಾಡ್ತಾ ಇದ್ದಾನೆ, ಕಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಒಂದು ಪೈಂಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಒಂದು ಪ್ಲಂಬರ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಅನೇಕ ವಿಧವಾದ ಕೂಲಿ ಕೆಲಸವನ್ನ ಏನ್ ಮಾಡ್ತಾನೆ ಮನುಷ್ಯ ದುಡಿತಾ ಇದ್ದಾನೆ. ದುಡಿದು ಅದನ್ನ ಶನಿವಾರ ಏನ್ ಮಾಡ್ತಾ ಇದ್ದಾನೆ, ಪೇಮೆಂಟ್ ತಗೊಂಡು ಮನೆಗೆ ಬಂದ ಮೇಲೆ ಭಾನುವಾರ ಅವನು ಎಲ್ಲಿ ಹೋಗ್ತಾ ಇದ್ದಾನೆ ಅಂದ್ರೆ ಬೆಳಗ್ಗೆ ಎದ್ದಿ ಯೇಸು ಕ್ರಿಸ್ತನ ಹತ್ರ ಹೋಗ್ತಾ ಇದ್ದಾನೆ ವಿಶ್ರಾಂತಿ ಪಡೆಯಲು. ಆ ವಿಶ್ರಾಂತಿ ದಿನದಂದು ಈ ಅನೇಕರು ಪಾಸ್ಟರ್ಸ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ಬೋಧಕರು ಭಾನುವಾರ ಅವ್ರಿಗೆ ಅವತ್ತೇನಾಗಿದೆ ಅಂದ್ರೆ ಬಿಸ್ನೆಸ್ ಮಾಡೋಕೆ ಏನ್ ಮಾಡ್ತಾ ಇದಾರೆ, ಜನನ ಈ ಕೂಲಿ ಮಾಡಿರೋ ಜನರ ಹತ್ರ ಏನ್ ಮಾಡ್ತಾ ಇದಾರೆ, ಅನೇಕ ಲೂಟಿ ಮಾಡಕ್ ಶುರು ಮಾಡಿದ್ದಾರೆ. ಯಾಕೆ ಈ ಪದವನ್ನು ಹೇಳಂದ್ರೆ ನನಗೆ ಬೇಸರ. ಸೋಮವಾರದಿಂದ ಶನಿವಾರ ತನಕ ದುಡ್ದಿರೋರ್ಗೆ, ಕಾಸನ್ನೆತ್ತಿ ಇಟ್ಟಿರೋರ್ಗೆ ಒಂದು ಮೋಟಿವೇಶನ್ ಕೊಡ್ತಾ ಇದಾರೆ. ನೀವು ಇವಾಗ ಕೊಡ್ರಿ, ನಿಮ್ಮ ಭವಿಷ್ಯ ಮುಂದೆ, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಾಗ್ತಾರೆ ಅಂತೇಳಿ ಆ ವ್ಯಕ್ತಿ ಸೋಮವಾರದಿಂದ ಶನಿವಾರ ದುಡ್ದಿರೋ ಅಮೌಂಟ್ ಅನ್ನ ಅದರಲ್ಲಿ ಸ್ವಲ್ಪ ಏನ್ ಮಾಡೋದು, ಕಿಳ್ಳಲು ಏನ್ ಮಾಡ್ತಾ ಇದಾರೆ ಈ ಅನೇಕ ಈ ಕೆಟ್ಟ ಬೋಧಕರು ಏನಾಗಿದ್ದಾರೆ ಇವಾಗ ಶುರು ಆಗಿದ್ದಾರೆ ದೇವರ ಮಕ್ಕಳೇ. ಇದನ್ನ ಹಿಂದುಳಿದ ವರ್ಗ ಸಮಾಜದವರು ಇದನ್ನ ಏನ್ ಮಾಡ್ಬೇಕು, ತಿಳಿದುಕೊಳ್ಬೇಕು, ದಲಿತ ಸಮಾಜದವರು ತಿಳಿದುಕೊಳ್ಬೇಕು ಅಂತ ಹೇಳಿ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚಿಕ್ಕವರೆಲ್ಲ ಇದ್ದಾಗ ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಅನೇಕ ಕ್ರಿಸ್ಮಸ್ ಗಿಫ್ಟ್ಸ್ ನಮಗೆ ಬರೋದು. ಅನೇಕ ಫಾರಿನ್ ಇಂದ, ಅನೇಕ ಮಿಷನರೀಸ್ ಇಂದ, ಅನೇಕ ಸಮುದಾಯಗಳ ಕಡೆಯಿಂದ ನಮ್ಗೆ ಈ ಕ್ರಿಸ್ಮಸ್ ಎಂಬ ಉಡುಗೊರೆಗಳೇನಾಗ್ತತ್ತು ಬರ್ತಾ ಇತ್ತು. ಆದ್ರೆ ಇದು ಈ ನಡುವೆ ಮರೆಯಾಗಿದೆ. ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ನೀವೇ ಕೊಡಿ, ನೀವೇ ಎಲ್ಲ ಸೇರಿ ನಾವೇನ್ ಮಾಡೋಣ, ಹಬ್ಬ ಮಾಡೋಣ, ಕ್ರಿಸ್ಮಸ್ ಮಾಡೋಣ ಅಂತೇಳಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಇಂಡೈರೆಕ್ಟ್ ಆಗಿ ಜನರನ್ನ ಏನ್ ಮಾಡ್ತಾ ಇದಾರೆ, ಇವಾಗ ಹೊಸ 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 ಸಂಪ್ರದಾಯಗಳನ್ನ ತರ್ತಾ ಇದಾರೆ.
ಈ ಆಂಧ್ರ ಕಡೆ ನೋಡ್ಬೋದು, ಅಲ್ಲೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ ಆಕ್ಷನ್ ಹೋಗ್ತಾ ಇದಾರೆ. ಒಂದು ಮೊಟ್ಟೆ ತಗೊಳೋದು, ಇದು 1000 ರೂಪಾಯಿ ಅನ್ನೋದು, 5 ರೂಪಾಯಿ ಮೊಟ್ಟೆನ 1000 ರೂಪಾಯಿ ಅನ್ನೋದು, 2000 ಅನ್ನೋದು, 3000 ಅನ್ನೋದು, ಈ ತರ ಒಂದು ಚರ್ಚೆಗಳಲ್ಲಿ ಏನ್ ಮಾಡಿದ್ದಾರೆ, ಬಿಸ್ನೆಸ್ ಮಾಡಕ್ ಶುರು ಮಾಡಿದ್ದಾರೆ ದೇವರ ಮಕ್ಕಳೇ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಆ ವ್ಯವಸ್ಥೆ ಇಲ್ದಿರೋ ಇರ್ಬೋದು, ಆದ್ರೆ ಒಂದು ದಿನ ಅದನ್ನು ಯಾರನ್ನ ಅದನ್ನ ಮುಂದಕ್ಕೆ ತರಲು ಬಂದಾಗ ಇದನ್ನ ಕ್ರೈಸ್ತ ಸಮಾಜದವರು ಇದನ್ನ ತಡೆಯಬೇಕು. ಯಾಕೆ ತಡಿಬೇಕಂದ್ರೆ ಬೈಬಲ್ ಅಲ್ಲಿ ಆ ತರ ಯಾವುದೇ ರೀತಿಯ ವ್ಯಾಪಾರ ನಡಿಬಾರದು ಅಂತಾನೆ ಯೇಸು ಸ್ವಾಮಿ ಹೇಳಿದರು. ಈ ತರ ಒಂದು ವ್ಯಾಪಾರಗಳನ್ನ ಕ್ರೈಸ್ತವರು ತರುವಾಗ, ಇದರ ಬೋಧಕರು ತರುವಾಗ ಕ್ರೈಸ್ತ ಸಮಾಜದವರು ವಿಶ್ವಾಸಿಗಳು ಇದನ್ನ ಏನ್ ಮಾಡಬೇಕು, ತಡಿಬೇಕು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಇವಾಗ ನಾನು ಹೇಳ್ತಾ ಕ್ರಿಸ್ಮಸ್ ಹಬ್ಬ ಟೈಮಲ್ಲಿ ಏನ್ ಮಾಡ್ತಾರೆ, ಅನೇಕ ಗಿಫ್ಟ್ಗಳನ್ನ ಬೇರೆ ಬೇರೆ ಕಡೆಯಿಂದ ನಮಗ್ ಚಿಕ್ಕೋರಿದ್ದಾಗ ಬರೋದು. ಆದ್ರೆ ಇವಾಗ ಅಂತ ಗಿಫ್ಟ್ಸ್ ಎಲ್ಲ ಕಾಣಿಸ್ತಲ್ಲ. ಇವಾಗ ನೀವೇ ಏನಾಗ್ಬೇಕು, ಗಿಫ್ಟ್ ಆಗಿ ಕೊಡ್ಬೇಕು, ಕ್ರೈಸ್ತವರು ಕೊಡಬೇಕು ಅಂತೇಳಿ ನಿಮ್ಮ ಹತ್ರ ಏನ್ ಮಾಡ್ತಾ ಇದಾರೆ, ಮಂತ್ಲಿ ಮಂತ್ಲಿ 100 ರೂಪಾಯಿ ಹಾಕಿ, 200 ರೂಪಾಯಿ ಹಾಕಿ, ಒಂದು ಉಂಡಿ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಮಾಡಿ ನಿಮ್ಮ ಹತ್ರ ಏನ್ ಮಾಡ್ತಾ ಇದಾರೆ, ಎಲ್ಲ ದುಡ್ಡನ್ನ ಸಂಗ್ರಹಣೆ ಮಾಡ್ತಾ ಇದಾರೆ. ಸಂಗ್ರಹಣೆ ಮಾಡಿ ಏನ್ ಮಾಡ್ತಾ ಇದಾರೆ, ಅವ್ರದೇ ಆದ ಒಂದು ಪಟ್ಟಣವನ್ನ ಕಟ್ಕೊಂತ ಇದಾರೆ, ಅವ್ರದೇ ಆದ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂತ ಇದಾರೆ. ಹೇಗೆ ಫರೋನನು ತನ್ನದೇ ಆದ ಸಾಮ್ರಾಜ್ಯವನ್ನು ಈ ಗುಲಾಮಗಿರಿಯಿಂದ ಏನ್ ಮಾಡಿದ್ನು ಕಟ್ಕೊಂಡು, ಅದೇ ರೀತಿ ಇವತ್ತು ಏನಾಗಿದೆ ಅಂದ್ರೆ ಅನೇಕ ಫರೋನರು ನಮ್ಮ ಮಧ್ಯೆ ಎದ್ದಾಡಿದ್ದಾರೆ. ನಾವೆಲ್ಲ ಇವಾಗ ಏನಾಗಿದ್ದೀರಿ, ಗುಲಾಮಗಿರಿಗೆ ಒಳಗಾಗಿ ಏನ್ ಮಾಡ್ತಾ ಇದೀರಿ ಅಂದ್ರೆ ನಾವೆಲ್ಲ ದುಡಿದು ಅವ್ರು ಕೊಡುವಾಗ ಆ ದುಡ್ಡಿನ ಸಿಂಹಾಸನದ ಮೇಲೆ ಏನ್ ಮಾಡ್ತಾ ಇದಾರೆ, ಈ ಸ್ವಲ್ಪ ಜನ ಏನ್ ಮಾಡ್ತಾರೆ, ಬೋಧಕರು ಕುತ್ಕೊಳ್ಳಲು ಶುರು ಮಾಡ್ತಾ ಇದಾರೆ. ಇದು ನಮ್ಮ ಕರ್ನಾಟಕದಲ್ಲಿ ನಡಿಬಾರ್ದು, ಇದು ನಮ್ಮ ಇರೋ ಪ್ರದೇಶಗಳಲ್ಲಿ ನಡಿಬಾರ್ದು. ಮತ್ತೊಂದ್ಸತಿ ಇದನ್ನ ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಅರ್ಥ ಆಗದಿರೋರು ಮತ್ತೆ ಇದನ್ನ ಇನ್ನೊಂದ್ಸತಿ ಅರ್ಥ ಮಾಡ್ಕೊಳ್ಳಿ. ಹೇಗೆ ಫರೋನನು ಪಟ್ಟಣವನ್ನು ಕಟ್ಟಲು ಈ ಇಸ್ರಾಯೇಲ್ ಜನರನ್ನು ಗುಲಾಮಗಿರಿಯಾಗಿ ಯೂಸ್ ಮಾಡಿ ಇಟ್ಕೆಗಳನ್ನ, ಮಣ್ಣಿನ ಕೆಲಸವನ್ನ ಮಾಡಲು ಶುರು ಮಾಡಿದ್ನು, ಅದೇ ರೀತಿ ಇವತ್ತು ದಲಿತ ಸಮುದಾಯವನ್ನಾಗಲಿ, ಹಿಂದುಳಿದ ಜನಾಂಗವಾಗಲಿ, ಕ್ರೈಸ್ತವ ಅವರ ಸುವಾರ್ತೆ ನಿಮ್ಮನ್ನ ನಡೆಸುವಂತ ಒಂದು ಇದರಲ್ಲಿ ಅವರು ನಿಮಗೆ ಗೊತ್ತಿಲ್ಲದಿರ ಏನ್ ಮಾಡ್ತಾ ಇದಾರೆ, ನಿಮ್ಮ ಹತ್ರ ಏನ್ ಮಾಡ್ತಾ ಇದಾರೆ, ನೀವು ದುಡಿದ ದುಡ್ಡನ್ನು, ನೀವು ದುಡಿದ ಒಂದು ದುಡಿಮೆಯನ್ನು, ನೀವು ಕಷ್ಟ ಬಿಟ್ಟಿರುವ ಹಣವನ್ನ ಇವತ್ತು ಕ್ರಿಸ್ತನ ಮುಖಾಂತರ ಹೆಸರು ಹೇಳಿ ಏನ್ ಮಾಡ್ತಾ ಇದಾರೆ, ಅವ್ರು ಕುಟ್ಕೊಂಡು ಕಿತ್ಕೊಂಡು ಅವ್ರು ಏನ್ ಮಾಡ್ತಾರೆ, ಅವ್ರದೇ ಆದ ಸಾಮ್ರಾಜ್ಯವನ್ನು ಕಟ್ಟಲು, ಸ್ಥಾಪನೆ ಮಾಡಲು ಆ ದುಡ್ಡಿನ ಮೇಲೆ ಅವ್ರು ಏನ್ ಮಾಡ್ತಾರೆ, ಸಿಂಹಾಸನ ಮಾಡಿ ಕುತ್ಕೊಳ್ಳಲು ಟ್ರೈ ಮಾಡ್ತಾ ಇದಾರೆ ದೇವರ ಮಕ್ಕಳೇ.
ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಇದನ್ನ ನೀವು ಪ್ರಶ್ನೆ ಮಾಡಲು ಎದ್ದೇಳ್ಬೇಕು. ಇದನ್ನ ನೀವು ಕೇಳಬೇಕು. ಇವಾಗ ನಾನು ಕೇಳ್ತಾ ಇದ್ದೀನಿ, ಯಾರು ಪ್ರಶ್ನೆ ಮಾಡಬೇಕು ಹಂಗಾದ್ರೆ ಅಂತ. ಈ 70s 80s ಅನೇಕ ಜನ ವಿದ್ಯಾಭ್ಯಾಸ ಇಲ್ದಿರೋರ್ಬೋದು, ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ತಾತ ಆಗಿರ್ಬೋದು, ಅವರೆಲ್ಲ ವಿದ್ಯಾಭ್ಯಾಸ ಇಲ್ದಿರೋರು. ಒಬ್ರು ಬೋಧನೆ ಮಾಡಿದ್ರೆ ಏನ್ ಮಾಡ್ತಾರೆ, ಕೇಳ್ಕೊಂಡು ಆಯ್ತು ಸ್ವಾಮಿ ಅಂತ ಹೇಳೋರು. ಆದ್ರೆ ಇವಾಗಿರೋ 19 ಕಿಡ್ಸ್ ಆಗ್ಲಿ, 2000 ಕಿಡ್ಸ್ ಆಗ್ಲಿ, ಇವರು 2K kids ಆಗ್ಲಿ, ಇದನ್ನ ಯೋಚನೆ ಮಾಡ್ಬೇಕು. ಇವತ್ತು ಬೋಧಕರು ಹೇಳ್ತಾ ಇರೋದು ಕರೆಕ್ಟ್ ಆಗಿ ಹೇಳ್ತಾ ಇದಾರ ಇಲ್ಲ ಅಂತ ಹೇಳಿ ನಿಮ್ಮ ತಂದೆ ತಾಯಿಗಾಗ್ಲಿ, ನಿಮ್ಮ ತಾತಗಾಗ್ಲಿ, ನಿಮ್ಮ ರಿಲೇಷನ್ಗಾಗ್ಲಿ ನೀವು ಹೇಳ್ಬೇಕು. ಯಾಕೆ ಈ 19 ಕಿಡ್ಸು ಮತ್ತೆ 2K kids ಕರ್ನಾಟಕದಲ್ಲಿ ಸೈಲೆಂಟ್ ಆಗಿದ್ದಾರೆ? ನೀವು ನಿಮ್ಮ ತಂದೆ ತಾಯಿಗಾಗ್ಲಿ, ನಿಮ್ಮ ಬಂಧು ಬಳಗಗಾಗ್ಲಿ ನೀವು ಹೇಳ್ಬೇಕಲ್ಲ. ನೀವು ಇವತ್ತು ಏನಾಗಿದ್ದೀರಾ ಅಂದ್ರೆ ಬೈಬಲ್ ಅನ್ನ ಓದೋದು ಕಡಿಮೆ ಮಾಡಿದ್ದೀರಿ. 19 ಕಿಡ್ಸು 2K kids Bible ಅನ್ನ ಇವತ್ತು ಅದನ್ನ ಓದೋದನ್ನ ಕಡಿಮೆ ಮಾಡಿ ಇವತ್ತು ಏನಾಗಿದ್ದೀರಿ, ಮತ್ತೆ ನಿಮ್ಮ ಜನಾಂಗವನ್ನ ನಿಮ್ಮನ್ನ ನೀವೇನ್ ಮಾಡ್ತಾ ಇದೀರಿ, ಮತ್ತೆ ಗುಲಾಮಗಿರಿಗೆ ಏನಾಗ್ತಾ ಇದೀರಿ, ಹೋಗಿ ಬಾನಿಸರಾಗ್ತಾ ಇದೀರಿ. ವಾರ ಎಲ್ಲ ದುಡಿತಾ ಇದ್ದೀರಾ, ವಾರ ಎಲ್ಲ ದುಡ್ದಿ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ ಅನ್ನೋದು ನೀವು ಯೋಚನೆ ಮಾಡ್ಬೇಕಾಗುತ್ತೆ. ದೇವರ ಮಕ್ಕಳೇ, ಅವ್ರದೇ ಆದ ಒಂದು ಪ್ರಪಂಚವನ್ನ ಕಟ್ಕೊಂತ ಇದಾರೆ. ಲೆಕ್ಕವನ್ನ ಕೇಳ್ತಲ್ಲ, ಏನ್ ಮಾಡ್ತಾ ಇದಾರೆ, ಏನ್ ನಡೀತಾ ಇದೆ ಅಂತ ಗೊತ್ತಾಗ್ತಲ್ಲ. ದೇವರ ಹೆಸರಲ್ಲಿ ಅವ್ರ ಪಾಡಿಗೆ ಅವ್ರು ಲೂಟಿ ಮಾಡ್ತಾ ಇದಾರೆ, ನಿಮ್ ಪಾಡಿಗೆ ನೀವು ದುಡ್ದಿ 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 ಅನ್ನೋದು ಬಿಟ್ಟಿ ಸಾಕ್ರಿಯನ್ನ ಮಾಡ್ತಾ ಇದ್ದೀರಾ. ಹೇಗೆ ಇಸ್ರಾಯೇಲ್ ಜನರು ಬಿಟ್ಟಿ ಸಾಕ್ರಿ ಮಾಡಿದ್ರು, ಅದೇ ತರ ಇವತ್ತಿನ ದಲಿತ ಜನಾಂಗ ಮತ್ತು ಹಿಂದುಳಿದ ಜನಾಂಗ ಇವತ್ತು ನೀವು ಬಾನಿಸರಾಗಿದ್ದೀರಾ ದೇವರ ಮಕ್ಕಳೇ. ಇದರಿಂದ ಎಚ್ಚೆತ್ತುಕೊಳ್ಬೇಕು ನೀವು. ಇದರಿಂದ ಸಮಾಜಕ್ಕೆ ಒಂದು ಪ್ರಶ್ನೆ ಕೇಳಬೇಕು ನೀವು ಅವ್ರಿಗೆ. ಇದನ್ನ ಕೇಳೋರು ಯಾರು ಇಲ್ಲ, ಇದನ್ನ ಮಾಡೋರು ಯಾರು ಇಲ್ಲ. ಅವ್ರ ಪಾಡ್ಗವರು ಕ್ರಿಸ್ತನ ನಿಮಿತ್ತ ಕ್ರಿಸ್ತನ ವಾಕ್ಯವನ್ನು ಹೇಳಿ ಅವ್ರನ್ನ ಬೆದರಿಸಿ ಏನೇನೋ ಮಾಡಿ ಟೆಕ್ನಿಕಲ್ಲಿ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಕ್ರಿಸ್ಮಸ್ ಸಂದರ್ಭ, ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಅನೇಕ ತರ ವಿಧ ವಿಧವಾಗಿ ವರ್ಷಕ್ಕೊಂದು ಸ್ಕೀಮ್ ತಂದಿರೋದು, ಈ ತರ ಮಾಡ್ರಿ, ಆ ತರ ಮಾಡ್ರಿ, ದೇವ್ರು ನಿಮ್ಗೆ ಕೊಡಬಲ್ಲನು ಅಂತ ಹೇಳಿ. ನೆಕ್ಸ್ಟ್ ನಿಮ್ಗೆ 2 ಕಿಡ್ನಿ ಇದೆ, ಆ ಒಂದು ಕಿಡ್ನಿ ಕೊಡಿ, ದೇವ್ರು ಇನ್ನೊಂದು ಕಿಡ್ನಿ ಕೊಡ್ತಾನೆ ಕೂಡ ಹೇಳುವಂತ ಬೋಧಕರು ಕೂಡ ನೆಕ್ಸ್ಟ್ ಬಂದ್ಬಿಡ್ತಾರೆ ದೇವರ ಮಕ್ಕಳೇ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸಮುದಾಯದವರು ಎಚ್ಚೆತ್ತುಕೊಳ್ಳಿ, ಗುಲಾಮಗಿರಿಗೆ ಒಳಗಾಗಬೇಡ್ರಿ, ಇದರಿಂದ ಹೊರಗೆ ಬನ್ನಿ. ಯೇಸು ಸ್ವಾಮಿ ಯಾವತ್ತೇ ಆಗಲಿ ಫರೋಹನ ಅಧೀನದಲ್ಲಿ ಇಸ್ರಾಯೇಲ್ ಜನರು ಇದ್ದಾಗ ಯೇಸು ಸ್ವಾಮಿಗೆ ದುಃಖವಾಯಿತು. ಇದನ್ನ ಬಿಡಿಸಲು ಯೇಸು ಕ್ರಿಸ್ತನು ಏನ್ ಮಾಡಿದ್ರು, ಮೋಶೆ ಅಂತ ಬೆಳೆಸೋದು ದೇವರ ಮಕ್ಕಳೇ. ಇವತ್ತು ನೀವು ಗುಲಾಮಗಿರಿ ಆಗಿದ್ದೀರಿ, ನೀವು ನಿಮ್ಮನ್ನು ಎಚ್ಚೆತ್ತುಕೊಳ್ಬೇಕು. ಇವತ್ತು ದೇವರ ವಾಕ್ಯ ಹೇಳ್ತಾರೆ ನೀವು ಸ್ವತಂತ್ರರಾಗಿರಿ ಅಂತ. ವಾಕ್ಯವನ್ನ ಹೇಳಿ ಬೆದರಿಸಿ ಅದನ್ನ ಟ್ವಿಸ್ಟಿಂಗ್ ಮಾಡಿ ನಿಮ್ಮನ್ನ ಬೆದರಿಸಿ ನೀವು ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ನೀವು ಅದಕ್ಕೆ ಬೈಬಲ್ ಓದ್ರಿ. 19 ಕಿಡ್ಸು 2K kids ಇವಾಗ ನೀವು ಎಚ್ಚೆತ್ತುಕೊಳ್ಳಿ.